Hi guys, welcome back to my new vlog. ನೋಡಿ ಗೈಸ್, ಬೆಳಗ್ಗೆ 6 ಗಂಟೆಗೆ ಎದ್ದು ವಿಡಿಯೋ ಎಡಿಟ್ ಮಾಡ್ತಿದ್ದಾರೆ ನಮ್ಮ wife.
ಮಾವಿನಕಾಯಿ ಗೊಜ್ಜು ಮಾಡೋಣ ಅಂತ ಇದ್ದೀನಿ. ಬಿಸಿ ಅನ್ನ ಜೊತೆಗೆ ಮತ್ತು ಬಿಸಿ ರೊಟ್ಟಿ ಜೊತೆಗೆ ತುಂಬಾ ಚೆನ್ನಾಗಾಗುತ್ತೆ. ಆಚೆ ತೆಗೆದಿಟ್ರು ಹೆಚ್ಚು ಕಮ್ಮಿ 15ರಿಂದ 20 ದಿನ ನಮಗೆ ಬರುತ್ತೆ.
ಟೀ ಪೌಡ್ರ್ ಇಲ್ಲ ಅದ್ರಾಗ ಹಂಗೆ ಟೀ ಮಾಡ್ಯಾಳ. ನನಗೆ ಟೀ ಪೌಡ್ರ್ ಬೇಕಂತೇಳಿ ತಲೆ ನೋವು ಕಮ್ಮಿ ಆಗತ್ತಂತೇಳಿ ನಾನು ಅಂತೀನಿ. ಇವಳು ಅದ್ಯಾವ ನನ್ನಾರಿ ಜ್ಯೂಸ್ ಅಂತ ನೋಡಿ ಗಾಯ್ಸ್, ಕಮೆಂಟ್ ಹಾಕಿ. ನಿಮಗೇನಾದ್ರೂ ಗೊತ್ತಿದ್ರೆ ನನ್ನಾರಿ ಜ್ಯೂಸು ಕಮೆಂಟ್ ಹಾಕಿ. Hi guys, welcome back to my new vlog. Guys, ಇವತ್ತಿನ ವ್ಲಾಗ್ ಬಂದುಬಿಟ್ಟು ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು 6:30 ಆಗಿದೆ. ಆ ಕಂಪ್ನಿಗೆ ಟೈಮ್ ಆಗಿದೆ, ನನಗೆ ಹೋಗಬೇಕು. ಬೆಳಗ್ಗೆ ಎದ್ಬಿಟ್ಟು ಸ್ನಾನ ಮಾಡಿಕೊಂಡು ಟಿಫಿನ್ ಎಲ್ಲ ಮಾಡಿಕೊಂಡು ಇವಾಗ ರೆಡಿ ಆದೆ. ಇವತ್ತು ಬಿರಿಯಾನಿ ಇತ್ತು ಮನೇಲಿ, ಟಿಫಿನ್ನು ಬಿರಿಯಾನಿ ಮತ್ತು ಮಟನ್ ಸಾಂಬಾರು. ಸೊ ತಿಂದ್ಬಿಟ್ಟು ನೋಡಿ ಗೈಸ್, ಬೆಳಗ್ಗೆ 6 ಗಂಟೆಗೆ ಎದ್ದು ವಿಡಿಯೋ ಎಡಿಟ್ ಮಾಡ್ತಿದ್ದಾರೆ ನಮ್ಮ wife. ಸ್ಕೂಲ್ ರಜೆ ಇರೋದಕ್ಕೂ ಅದಕ್ಕೂ ಈಗ ನಿಕ್ಕಿ ನಿಂತ್ಕೊಂಬಿಟ್ಟಾರ ಅವ್ರಂದ್ರೆ. ವಿಡಿಯೋ ಎಡಿಟ್ ಮಾಡೋದ್ರಂತ ಅವ್ರ ಕೆಲಸ, ವಿಡಿಯೋ ಮಾಡೋದು ಮಾತ್ರ ನಮ್ಮ ಕೆಲಸ. ಸೊ ಮಗಂದು ಇದು ಒಂದು ಶಾರ್ಟ್ ಹಾಕೋಣ ಅಂಥೇಳಿ ವಿಡಿಯೋ ಎಡಿಟ್ ಮಾಡ್ತಾಯಿದ್ದಾರೆ ಈಗ. ಕೆಲಸ ಇಲ್ಲ ಬಗ್ಸಿಲ್ಲ, ಕೆಲಸ ಇಲ್ಲ ಬಗ್ಸಿಲ್ಲ ಅನ್ನೋದಕ್ಕಿಂತ ಇಲ್ಲಿ ಗುಡ್ಡೆ ಹಾಕಕ್ಕೆ ಕುಂತಾರೆ. ಇವೇನೋ ಅಸೈನ್ಮೆಂಟ್ ಬರೆಯೋದಂತೆ, ಇವನ್ನೆಲ್ಲ ಇವೆಲ್ಲ ಬರೀಬೇಕಂತ ಅಸೈನ್ಮೆಂಟು. ಸೊ ಎಕ್ಸಾಮ್ಸ್ ಇದೆ ನೆಕ್ಸ್ಟ್ ಮಂತ್, ನೆಕ್ಸ್ಟ್ ವೀಕಲ್ಲಿ ಅವ್ರಿಗೆ ಬಿ ಎಡ್ದು ಥರ್ಡ್ ಸೆಮಿಸ್ಟರ್ದು. ಸೊ ಅವ್ನು ಮಾಡಬೇಕು. ಬಿರಿಯಾನಿ ಎಲ್ಲ ತಿನ್ಕೊಂಡೆ, ನೆಕ್ಸ್ಟ್ ಚಹಾ ಕುಡಿದೆ. ಚಹಾ ಕುಡಿದ್ಬಿಟ್ಟು ನೆಕ್ಸ್ಟ್ ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡಿನಿ, ಹೋಗ್ಬೇಕು. ನೀರು ಬಿಟ್ಟಿಲ್ಲ ಗೈಸ್, 8 ದಿನ ಆಯಿತು. 8 ದಿನ ಹಿಂದೆ ಬಿಟ್ಟಿದ್ದೆ. ನಾವು ಆ ಟೈಮಲ್ಲಿ ರಂಜಾನು ಅಂತೇಳಿ ಊರಿಗೆ ಹೋಗಿದ್ವಿ ನಾವು ಅವಾಗ. ಸೊ ನೀರು ಸಿಕ್ಕಿಲ್ಲ ಹೋದ ವಾರ ನಮಗೆ, ಲಾಸ್ಟ್ ಸಂಡೇ ಸಿಕ್ಕಿಲ್ಲ. ಸೊ ಈ ವಾರ ಇವತ್ತಿಲ್ಲ ನಾಳೆ ಬಿಡ್ಬೋದು. ಸೊ ಹಂಗಾಗಿ ವೇಟ್ ಮಾಡು ಅಂತ ಹೇಳಿದ್ದೀನಿ ಇವಳಿಗೆ, ಕಾಯ್ಕೊಂಡಿರೋ ಅಂತ. ಮತ್ತು ಆಮೇಲೆ ಇವತ್ತು ಸಿಕ್ಕಿಲ್ಲ ಅಂದರೆ ಮತ್ತೆ 8 ದಿವಸ ನೀರು ಸಿಗಲ್ಲ ನಮಗೆ. ಅದ್ರಾಗ ಹಂಗೆ ಹೆಚ್ಚು ಕಮ್ಮಿ ಮಾಡ್ಕೊಂಡು ಸಿಂಟ್ಯಾಕ್ಸ್ ತುಂಬಿಸ್ಕೊಂಡು ಮಾಡಿಸ್ತಿದ್ದೀವಿ. ನೋಡ್ಬೇಕು ಏನಾಗ್ತದೆ ಅಂತ. ಇವತ್ತು ನೀರು ಬಿಟ್ಟರೆ ಇದು ಒಂದು ಸೈಕಲ್ ಒಂದು ಪಾರ್ಸಲ್ ಮಾಡ್ಬೇಕು ಇದು ಶಿವಮೊಗ್ಗಕ್ಕೆ. ಆ್ಯಕ್ಚುಲಿ ಅವನು ಸೈಕಲ್ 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 ಅಂತ ದಿನ ಕಾಟ ಕೊಡ್ತಾವೆ ನಮಗೆ. ಹೆಂಗೆ ಹಾಕಿ ಕಳಿಸ್ಬೇಕು ಅನ್ನೋದೇ ಚಿಂತೆ ಎದ್ಬಿಟ್ಟೈತಿ ಈಗ. ಬಸ್ಸಾಗಂತೂ ಹಾಕೊಳ್ಳಲ್ಲ ಅದನ್ನ. ನೋಡೋಣ, ಈಗ ಏನೋ ಒಂದು ಪ್ಲ್ಯಾನ್ ಮಾಡಿ ಶಿವಮೊಗ್ಗ ಗಿಮೊಗ್ಗ ಯಾರಾದರೂ ಹೋಗೋರಿದ್ರೆ. ಓಕೆ ಗೈಸ್, ನನಗೆ ಇವಾಗ ಟೈಮ್ ಆಯಿತು. ನಾನು ಸೊ ಕಂಪ್ನಿಗೆ ಹೋಗ್ತೀನಿ. ಮತ್ತು ನನ್ನ wife ವ್ಲಾಗ್ ಕಂಟಿನ್ಯೂ ಮಾಡ್ತಾರೆ.
ಜಸ್ಟ್ ಈವ್ನಿಂಗ್ ಅವ್ರ ಕಂಪ್ನಿಯಿಂದ ಬರಬೇಕಾದ್ರೆ ದುಂಡ್ಮಲ್ಗೆ ತೊಗೊಂಬಂದರು, ಅದನ್ನು ಕಟ್ಟಿ ಮುಡ್ಕೊಂಡಿದ್ದೀನಿ. ಈಗ ಈವ್ನಿಂಗು ಮಾವಿನಕಾಯಿ ಗೊಜ್ಜು ಮಾಡೋಣ ಅಂತ ಇದ್ದೀನಿ. ಬಿಸಿ ಅನ್ನ ಜೊತೆಗೆ ಮತ್ತು ಬಿಸಿ ರೊಟ್ಟಿ ಜೊತೆಗೆ ತುಂಬಾ ಚೆನ್ನಾಗಾಗುತ್ತೆ. ಸೊ ಇದು ಈಗ ಸಿಪ್ಪೆ ಸುಲ್ದು ಇದನ್ನು ಸಣ್ಣಕ್ಕೆ ಹೆಚ್ಚಿಟ್ಕೋಬೇಕು. ಆಮೇಲೆ ಇದಕ್ಕೆ ಏನೇನೆಲ್ಲ ಹಾಕ್ತೀನಿ ಮಾವಿನಕಾಯಿ ಗೊಜ್ಜಿಗೆ ಅಂತೇಳಿ ತೋರಿಸ್ತೀನಿ. ಸೊ ಈಗ ಮಟನ್ ಸಾರಿದೆ ತಿನ್ನೋಕ್ಕೆ, ರೈಸ್ ಮಾಡಿದೆ, ರೊಟ್ಟಿ ಮತ್ತು ಮಾವಿನಕಾಯಿ ಗೊಜ್ಜು ಮಾಡಬೇಕು. ಸೊ ಇದು ಎಲ್ಲ ಐಟಮ್ಸ್ ಜೋಡಿಸಿದ್ಮೇಲೆ ನಾನು ನಿಮಗೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಮಾವಿನಕಾಯಿನ ಸಿಪ್ಪೆ ಸುಲ್ದು ಹೆಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ 2 ಎಸಳು ಬೆಳ್ಳುಳ್ಳಿ ಹಾಕಿದ್ದೀನಿ, ಅಂದರೆ 2 ಉಂಡೆ. ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಬೆಳ್ಳುಳ್ಳಿ ಮತ್ತು ಮಾವಿನಕಾಯಿ ಇದೆ ಇದರಲ್ಲಿ. ಇದಕ್ಕೀಗ ನಾನು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ತೀನಿ. ಇದಕ್ಕೆ ಒಂದು ಸ್ವಲ್ಪ ನಾನು ಅರಿಶಿನ ಪುಡಿ ಆ್ಯಡ್ ಮಾಡ್ತಾಯಿದ್ದೀನಿ, ಒಂದು ಚಿಟಿಕೆ ಅಷ್ಟು. ನೆಕ್ಸ್ಟ್ ಇದಕ್ಕೆ 1.5 ಟೇಬಲ್ ಸ್ಪೂನಷ್ಟು ನಾನು ಖಾರದ ಪುಡಿ ಆ್ಯಡ್ ಮಾಡ್ತೀನಿ. 1.5 ಆ್ಯಡ್ ಮಾಡ್ತೀನಿ, ಯಾಕಂದರೆ ಮಾವಿನಕಾಯಿ ಹುಳಿ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಖಾರದ ಪುಡಿ ಮುಂದೆ ಹಾಕಬೇಕು. 1 ಸ್ಪೂನಷ್ಟು ಕಲ್ಲುಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಇದು ಪೂರ್ತಿ ನುಣ್ಣಗೆ ಪೇಸ್ಟ್ ಮಾಡಬಾರ್ದು, ಸ್ವಲ್ಪ ಅರ್ಧ ಬರ್ಧ ರುಬ್ಕೋಬೇಕು. ಏನಕ್ಕೆ ಅಂತಂದರೆ ಮಾವಿನಕಾಯಿ ಗೊಜ್ಜಲ್ಲಿ ಮಾವಿನಕಾಯಿ ಸ್ವಲ್ಪ ಬಾಯಿಗೆ ಸಿಗ್ತಾಯಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಪೂರ್ತಿ ನುಣ್ಣಗೆ ಮಾಡಿಕೊಂಡ್ರೆ ಅಷ್ಟು ರುಚಿ ಬರಲ್ಲ. ಇಷ್ಟು ರುಬ್ಬಿದ್ದೀನಿ. ಇನ್ನೂ ನುಣ್ಣಗೆ ಸ್ವಲ್ಪ ನುಣ್ಣಗಾಗಬೇಕು, ಅಂದರೆ ಒಂದೊಂದು ಹೋಳು ಮಾವಿನಕಾಯಿ ಹಾಗೇ ಇದೆ. ಹಾಗಾಗಿ ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡ್ತೀನಿ. ನೀರು ಮಿಕ್ಸ್ ಮಾಡಿದ್ರೆ ತುಂಬ ದಿನ ಇಡೋಕ್ಕಾಗಲ್ಲ. ಸೊ ಎಣ್ಣೆ ಮಿಕ್ಸ್ ಮಾಡಿ ನೀವು ರುಬ್ಕೋಬೋದು. ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಗ್ಗರಣೆ ಹಾಕ್ಕೋಬೇಕು. ಇದನ್ನು ನಾನೀಗ ಒಂದು ಬಾಕ್ಸಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಇದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೋತೀನಿ. ಸೊ ಒಗ್ಗರಣೆಗೆ ಎಣ್ಣೆ ತೊಗೊಂಡಿದ್ದೀನಿ. ಎಣ್ಣೆ ಒಂಚೂರು ಮುಂದೆ ಹಾಕಬೇಕು ಇದಕ್ಕೆ. ಎಣ್ಣೆ ಜಾಸ್ತಿ ಇದ್ದರೆ ಟೇಸ್ಟ್ ಚೆನ್ನಾಗಿರತ್ತೆ ಗೊಜ್ಜಿಗೆ, ಮಾವಿನಕಾಯಿ ಗೊಜ್ಜಿಗೆ. ಇವಾಗ ಎಣ್ಣೆ ಕಾಯಲಿ. ಎಣ್ಣೆ ಕಾದ್ಮೇಲೆ ಇದಕ್ಕೆ ಏನೇನು ಹಾಕ್ಬೇಕಂತ ಹೇಳ್ತೀನಿ. ಎಣ್ಣೆ ಕಾದಿದೆ. ಇದಕ್ಕೆ ನಾನು ಸ್ವಲ್ಪ ಜೀರಿಗೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇದ್ದರೆ ಕರ್ಬೇವಿನ ಸೊಪ್ಪು ಹಾಕ್ಬೋದು ಈಗ, ಬಟ್ ಕರ್ಬೇವಿನ ಸೊಪ್ಪು ಇಲ್ಲ. ಆಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀನಿ. ಸೊ ಎಣ್ಣೆ ಕಾದ್ಮೇಲೆ ಇದಕ್ಕೆ ಇದನ್ನು ಹಾಕಬೇಕು. ಚೆನ್ನಾಗಿ ರೋಸ್ಟ್ ಆಗಬೇಕು. ಚಟಪಟ ಅಂದಮೇಲೆ ಸಾಸಿವೆ ಚೆನ್ನಾಗಿ ಫ್ರೈ ಆದಮೇಲೆ ಮಾಡಿರೋ ಗೊಜ್ಜಿಗೆ ನಾವು ಇದನ್ನು ಮಿಕ್ಸ್ ಮಾಡಬೇಕು. ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆಗಬೇಕು. ಒಳ್ಳೆ ಫ್ಲೇವರ್ ಕೊಡುತ್ತೆ ಬೆಳ್ಳುಳ್ಳಿ, ಜಜ್ಜಿರೋ ಬೆಳ್ಳುಳ್ಳಿ ಹಾಕಿದ್ರೆ.
ಘಮ ಘಮ ಅಂತ ಸ್ಮೆಲ್ ಬರುತ್ತೆ ಬೆಳ್ಳುಳ್ಳಿ ಫ್ರೈ ಆಗಿದ್ದು. ಆಮೇಲೆ ಸಾಸಿವೆ ಸಿಡಿದ ಮೇಲೆ ಒಗ್ಗರಣೆ ಕಂಪ್ಲೀಟ್ ಆಗಿದೆ ಅಂತ ಗೊತ್ತಾಗತ್ತೆ. ಸೊ ಒಳ್ಳೆ ಒಂದು ಫ್ಲೇವರ್ ಬರ್ತಾ ಇದೆ. ಇವಾಗ ಇದನ್ನು ಗೊಜ್ಜಿಗೆ ಮಿಕ್ಸ್ ಮಾಡಬೇಕು. ಇದು ಕರ್ಬೇವಿನ ಸೊಪ್ಪು ಹಾಕಿದ್ರೂ ಒಳ್ಳೆ ಫ್ಲೇವರ್ ಬರುತ್ತೆ. ಸೊ ಇದನ್ನು ಕ್ಲೀನಾಗಿ ಒಗ್ಗರಣೆನ ಮಿಕ್ಸ್ ಮಾಡ್ಕೋಬೇಕು. ಸೊ ಇದಕ್ಕೆ ನಾವು ನೀರು ಹಾಕಿಲ್ಲ, ಹಾಗಾಗಿ ಇದನ್ನು ನಾವು ಆಚೆ ತೆಗೆದಿಟ್ರೂ ಹೆಚ್ಚು ಕಮ್ಮಿ 15ರಿಂದ 20 ದಿನ ನಮಗೆ ಬರುತ್ತೆ. ಇನ್ ಕೇಸ್ ನೀವು ಮಿಕ್ಸಿಗೆ ನೀರು ಹಾಕಿ ರುಬ್ಬಿದ್ರೆ ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇದನ್ನು ಬಿಸಿ ಅನ್ನದ ಜೊತೆಗೆ, ಆಮೇಲೆ ಜೋಳದ ರೊಟ್ಟಿ, ಚಪಾತಿ, ದೋಸೆ ಅದಕ್ಕೆಲ್ಲ ಚಟ್ನಿಯಾಗಿ ಯೂಸ್ ಮಾಡಬಹುದು. ಇನ್ಸ್ಟೆಂಟ್ ಈಗ ಮಾಡಿ ಈ ಥರ ಮಾಡಿಟ್ಕೊಂಡ್ರೆ ಇನ್ಸ್ಟೆಂಟಾಗಿ ನಿಮಗೆ ರೈಸ್ ಜೊತೆಗೆ ಅರ್ಜೆಂಟಲ್ಲಿ ಏನೂ ಇಲ್ಲ ಅಂತಂದರೆ ಇದನ್ನು ಮಿಕ್ಸ್ ಮಾಡ್ಕೊಂಡು ತಿನ್ಬೋದು.
ಗೈಸ್, ಕಂಪ್ನಿ ಮುಗಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದು ಮಕ್ಕೊಂಡಿದ್ದೆ ಒಂದು ಸ್ವಲ್ಪ ಹೊತ್ತು. ಟೀ ಕುಡ್ದಿದ್ದಿಲ್ಲ, ಯಾಕಂದರೆ ಹಾಲು ಇರಲಿಲ್ಲ, ಅದಕ್ಕೆ ಟೀ ಮಾಡಲಿಲ್ಲ ಇವಳು. ನನಗೆ ಹಾಲು ತೊಗೊಂಬರೋಕೆ ಪೇಷನ್ಸ್ ಇರಲಿಲ್ಲ ಹೋಗಿ, ಅಷ್ಟು ತಲೆನೋವು, ಕೆಟ್ಟ ತಲೆನೋವು ಸ್ಟಾರ್ಟ್ ಆಗಿತ್ತು. ಹಾಗಾಗಿ ಬಂದ ಕೂಡಲೇ ಮಲ್ಕೊಂಡವನು ಇವಾಗ ಜಸ್ಟ್ ಎದ್ದೆ ನಾನು. ಟೈಮ್ ಬಂದು 7:30 ಆಗೈತೆ ಈಗ. ಎದ್ದು ಊಟಕ್ಕೆ ಎಬ್ಸಿದ್ಲು, ಇವಾಗ ಊಟ ಮಾಡಬೇಕು. ಊಟ ಮಾಡಿಬಿಟ್ಟು ಮತ್ತೆ ಇನ್ನೊಂದು ಟೈಮ್ ಟೀ ಕುಡಿಯೋಣ ಅಂತ ಒಂದು ಟ್ಯಾಬ್ಲೆಟ್ ನುಂಗಿ ಇನ್ನೊಂದು ಸ್ವಲ್ಪ ಟೀ ಕುಡಿದ್ಬಿಟ್ರೆ ಸ್ವಲ್ಪ ತಲೆ ನೋವು ಕಮ್ಮಿ ಆಗ್ಬೋದು. ಸೊ ಹಾಗಾಗಿ ಇವಾಗ ಟೀ ಮಾಡು ಅಂತ ಹೇಳಿದೆ ನಾನು. ಟೀ ಕುಡಿದ್ಬಿಟ್ಟೆ ಆಮೇಲೆ ಊಟ ಮಾಡ್ತೀನಿ ಅಂತ. ಇವಾಗ ಊಟ ಮಾಡಿ ಟೀ ಕುಡಿದ್ಬಿಟ್ಟು ನೆಕ್ಸ್ಟ್ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಮತ್ತು ಆಮೇಲೆ ಊಟ ಮಾಡೋಕೆ. ಯಾಕಂದರೆ ಇವಾಗ 7:30 ಆಗಿತ್ತು, ಒಂದು 9 ಗಂಟೆಗೆ ಊಟ ಮಾಡ್ತೀನಿ. ಗೈಸ್, ತುಂಬ ಬಿಸಿಲು, ಮಳೆ ಬಂದಂಗೆ ಆಗ್ತೈತೆ, ಮಳೆ ಬರ್ತಿಲ್ಲ. ಆ್ಯಕ್ಚುಲಿ ಇವತ್ತು ರಾಣೆಬೆನ್ನೂರಿಗೆ ಹೋಗ್ಬೇಕಿತ್ತು ಇವತ್ತು ಮತ್ತೆ, ಬಟ್ ನೀವು ಹುಷಾರಿಲ್ಲ ಅಂತೇಳಿ ಬೇಡ ಅಂತೇಳಿ ಬಿಟ್ವಿ. ನಾಳೆ ಗೀಳೆ ಹೋದ್ರಾಯ್ತು ಅಂಥೇಳಿ.
ಇಲ್ಲೇ ನಿಯರ್ ಬೈ 15-20 ಕಿಲೋಮೀಟರ್ ಹತ್ರ ಮಳೆ ಜಾಸ್ತಿ ಬರ್ತೈತಿ. ಚಳ್ಳಕೆರೆಯಲ್ಲಿ
ನಮ್ಮ ಇದ್ರಾಗೆ ಬೆನ್ಕನ್ಕೊಂಡದಾಗೆ ನಿನ್ನೆ ಒಳ್ಳೆ ಮಳೆ ಬಂದೈತೆ ಅಲ್ಲಿ. ಬಟ್ ಇಲ್ಲಿ ನೋಡಿದರೆ ಮಳೆ ಅನ್ನೋದೇ ಇಲ್ಲ ಗೈಸ್.
ಕರೆಂಟ್ ಹೋಗುತ್ತೆ ಅಂತೀವಲ್ಲ, ಅದಕ್ಕೂ ಬರ್ತಿಲ್ಲೇನೋ
ಹಾಂ,
ಇರ್ಬೋದು.
ಹಲ್ಲಿಗೆ ಹಲ್ಲೆಲ್ಲ ನೋಯ್ತಾವೆ ಫುಲ್ಲು,
ನಿನ್ನೆ ಒಳ್ಳೆ ಐಡಿಯಾ ಮಾಡಿದ್ವಲ್ಲ ಲೈಟಿಂಗ್.
ಹಲ್ಲೆಲ್ಲ ಫುಲ್ ನೋವು, ತಲೆನೋವು, ಕೆಟ್ಟ ಪೆನ್ನು.
ಒಳ್ಳೆ ಒಂದು ಚಹಾ ಕುಡಿದ್ರೆ ಸರಿ ಹೋಗುತ್ತೆ.
ಕೊಡಿ, ಮಾಡಿ ಕೊಡಿ, ಮಾಡಿ ಕೊಡಿ. ಏ ಎಂಥ ಬಿಸ್ಕೆಟ್ ಬೇಡ, ಎಂಥ ಇದನ್ನು ಬೇಡ, ಹೋಗೋ ಮಾರೆ. ಏ ಉಣ ಹೊತ್ತನೇ ಬಿಸ್ಕೆಟ್ ತಿಂದ್ರೆ ಯಾರು ಆಮೇಲೆ ಬಿಸ್ಕೆಟ್ ತಿನ್ನೋದು ಕಮ್ಮಿನ ಮಾಡಿಬಿಡು ಹೇಳ್ತಾನೆ ನೋಡ. ಇದು ಸ್ವಲ್ಪ ಟೀ ಪೌಡ್ರ್ ಹಾಕೋದಕ್ಕೆ ಟೀ ಮಾಡಕ್ಕೆ ಬರಲ್ಲ ಅಂದ್ರೆ ಎದಕ್ಕೆ ಮಾಡಿ ನಿನ್ನೆ? ಟೀ ಪೌಡ್ರ್ ಇಲ್ಲ ಅದ್ರಾಗ ಹಂಗೆ ಟೀ ಮಾಡ್ಯಾಳ. ನನಗೆ ಟೀ ಪೌಡ್ರ್ ಬೇಕಂತೇಳಿ ತಲೆ ನೋವು ಕಮ್ಮಿ ಆಕತ್ತಂತೇಳಿ ನಾನು ಅಂತೀನಿ. ಇವಳು ನೋಡಿದರೆ
ಅದು ಒಂದು ಸ್ವಲ್ಪ ಕುದ್ರೆ ಕಲರ್ ಡಾರ್ಕ್ ಆಗುತ್ತೆ.
ಏ ಬಿಡೋ ಮರ್ಯಾ ಹೋಗಲಿ.
ಜಾಸ್ತಿ ಟೀ ಪುಡಿ ಹಾಕ್ಬಾರ್ದು.
ಏಲಕ್ಕಿ ಕಾಯಿ ಜಜ್ಜಿ ಹಾಕಿ
ಶುಂಠಿ.
ಸ್ವಲ್ಪ ಸೊಂಟಿ ಒಗ್ದು ಮಾಡಿಬಿಟ್ರೆ ಘಮ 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 ಅಂತ ಪಕ್ಕದ ಮನೇಲಿ ಏನೋ ಮಸ್ತ್ ಟೀ ಮಾಡಾಕ್ತಾರೆ, ಮಸಾಲ ಟೀ ಅನ್ಬೇಕು ಅವರು. ಅವ್ನು ಯಾವನ ಹೇಳಿದ ತಂದೂರಿ ಚಾಯ್ ಅಂತ. ನನಗೆ ತಂದೂರಿ ರೊಟ್ಟಿನೇ ನೆನಪು ಬರೋದು ಬರೀ ಆಗ್ಲೆಲ್ಲ. ತಂದೂರಿ ಚಿಕನ್ನು, ತಂದೂರಿ ರೋಟಿ ಇವೇ ನನಗೆ ಬರ್ತಿದ್ದು. ನನಗೆ ತಂದೂರಿ ಚಾಯ್ ತಂದೂರಿ ಚಾಯ್ ಅಂತ ಕೂಗ್ತಾ ಇದ್ದ ಅವನು ರಾಣೆಬೆನ್ನೂರಾಗೆ.
ಯಾವ ಎಲ್ಲಿ? ಹೊಸ ಅಂಗಡಿನಾ?
ಹೊಸ ಅಂಗಡಿ ಎಲ್ಲ ಹಳೇದೇ.
ಹ್ಞೂ. ಓ, ವೆರೈಟಿ ಆಫ್ ಚಾಯ್ ಇರುತ್ತಲ್ಲ.
ಅವನು ತಂದೂರಿ ಚಾಯ್ ತಂದೂರಿ ಚಾಯ್ ಅಂತ. ನನಗೆ ತಂದೂರಿ ಚಿಕನ್ನು ಆಮೇಲೆ ತಂದೂರಿ ರೋಟಿ ಇದು ನೆನಪಾಗ್ತೈತೆ ನನಗೆ.
ಹ್ಞೂ,
ಆಮೇಲೆ ಹೋಗಿ ನೋಡ್ತೀನಿ, ಮಡಿಕೆನೇ ಬೆಂಕಿ ಒಗೆದ್ಬಿಟ್ಟ ನನ್ನ ಶಿಷ್ಯ.
ಅದೇ ತಂದೂರಿ
ಹಾಂ, ಆಮೇಲೆ ನೋಡ್ತೀನಿ ಹೋಗಿ ಆ ಮಡಿಕೆ ತಗೊಂಡು ಬೆಂಕಿ ಒಳಗೆ ಬೆಂಕಿ ಇದ್ರಾಗ ಹಾಕ್ಯಾರೆ.
ನೋಡಿ ಚಾಯ್.
ಆಮೇಲೆ ಎತ್ಕೊಂಡ್ಬಿಟ್ಟು ಇವಳೇನೋ ನಾ ಏನೋ ಹೇಳ್ತೀನಿ ಅಂದ್ರೆ ಓಡೋದ್ಲಲ್ಲ ಮರಿಯ ಇವಳು.
ಫೋನ್ ಬಂತಡ್ರಿ, ನರ್ಸಿಂಗ್ ಫೋನ್ ಮಾಡಿ. ಹಲೋ, ಹ್ಞೂ ಲೇಮಿ, ಹ್ಞೂ ಹ್ಞೂ ತಗೋ.
ಹ್ಞೂ
ಅದಕ್ಕೆ
ಹ್ಞೂ
ಜ್ಯೂಸು, ನನ್ನಾರಿ ಜ್ಯೂಸ್ ಸಿಗಲ್ಲಲ್ಲ ಇಲ್ಲಿ, ಅದನ್ನು ತರಿಸ್ತಿದ್ದೀನಿ.
ನೋಡು ಹೋಲಿ, ನೀ ತರ್ಸ್ಕ ಅಷ್ಟೇ, ಕೊಡಬೇಡ ಅದ.
ನೀವು ಕುಡಿಯಿದ್ರೆ ಕೊಡ್ತೀನಿ, ನೀವು ಕುಡಿಯಲ್ಲಲ್ಲ.
ಹ್ಞೂ ಆತ, ಈಗ ಸದ್ಯ ನನಗೆ ತಂದೂರಿ ಟೀ ಬೇಡ, ಇದನ್ನ ಒಂದು ಶುಗರ್ಲೆಸ್ ಟೀ ಕೊಡು ಸಾಕತ್ಲಾಗಿ.
ಪೈನಾಪಲ್ ಜ್ಯೂಸು, ನನ್ನಾರಿ ಜ್ಯೂಸ್ ಎರಡು ತರ್ಸಕ್ಕೆ ಹೇಳಿದ್ದೀನಿ.
ಅದು ಯಾವುದೋ ನನ್ನಾರಿ ಜ್ಯೂಸ್ ಅಂತ ನೋಡಪ್ಪ, ಸಾಯಂಕಾಲದಿಂದ ಹೇಳ್ತಾರೆ ನನ್ನಾರಿ ನನ್ನಾರಿ ಅಂತ. ಹಂಗಂದ್ರೆ ಏನಂತ ನನಗೆ ಗೊತ್ತಿಲ್ಲ ನನ್ನಾರಿ ಅಂದರೆ. ಯಾವ್ದೋ ಗೈಸ್ ನನ್ನಾರಿ ಜ್ಯೂಸ್ ಅಂತ ನೋಡಿ, ನನ್ನಾರಿ ಜ್ಯೂಸ್ ನೋಡಿ ಬೆವ್ರು ಕಿತ್ಕೊಂತೈತೆ. ಒಂದು ಸಣ್ಣ ಟ್ಯಾಬ್ಲೆಟ್ ನುಂಗಿದ್ದೆ ನಾನು ಸಾಯಂಕಾಲ.
ಮೈಕೈ ನೋವು.
ಸ್ವಲ್ಪ ಸುಸ್ತು ಜಾಸ್ತಿ ತಲೆನೋವು ಅಂಥೇಳಿ ಬೆವ್ರು ಕಿತ್ಕೊಂತೈತೆ ಮೈಯಿಂದ, ಫುಲ್ ಟಯರ್ಡ್ ಫೀಲ್ ಆಗ್ತೈತಿ.
ನಾನು ಸಪ್ಪೆ.
ಇವಳು ಅದ್ಯಾವ್ದ ನನ್ನಾರಿ ಜ್ಯೂಸ್ ಅಂತ ನೋಡಿ ಗಾಯ್ಸ್, ಕಮೆಂಟ್ ಹಾಕಿ ನಿಮಗೇನಾದ್ರೂ ಗೊತ್ತಿದ್ರೆ ನನ್ನಾರಿ ಜ್ಯೂಸು ಕಮೆಂಟ್ ಹಾಕಿ.
ನನ್ನಾರಿ
ಏ ಕಮೆಂಟ್ ಹಾಕಲ್ ಬಿಡು ಮರ, ಇವು ಕಮೆಂಟ್ ಹಾಕಲ್ಲ, ನೋಡ್ತಾರ ಕಮೆಂಟ್ ಮಾಡೋದಿಲ್ಲ.
ಕಮೆಂಟ್ ಕಡಿಮೆ ಆಗ್ಬಿಟ್ಟವು ಪೂರ.
ಕಡೆಗೆ ಚಲೋ ಇಲ್ಲ ಅಂತನಾರ ಒಂದು ಕಮೆಂಟ್ ಹಾಕಿದರೆ ಚಲೋ ಇಲ್ಲ ಬಿಡಪ್ಪ ಅನ್ಬೋದು, ಹಿಂಗೆ ಬೇರೆ ಥರ ಮಾಡೋಣ ಅಂತ ಯೋಚನೆ ಮಾಡ್ಬೋದು. ಹಂಗೂ ಮಾಡಲ್ಲ ನೀವು. ಇಲ್ಲ ಮಸ್ತ್ ಲಾಗ್ ಅಂತೇಳಿ ಹಿಂಗನ ಮಾಡಿದರೆ ಮಸ್ತ್ ಅಂತ ಹೇಳಿದರೆ ಇನ್ನೊಂದು ಸ್ವಲ್ಪ ಇನ್ನೂ ಚೆನ್ನಾಗಿ ಮಾಡೋಣ ಅಂತ ಒಂದು ಹುರುಪಾರ ಬರ್ತದೆ. ಇದು ಹೆಂಗಾಗೈತೆ ಅಂದರೆ ಹಂಗೂ ಇಲ್ಲ ಹಿಂಗೂ ಇಲ್ಲ, ನೋಡ್ತಾರೆ 40-50 ಜನ ಒಂದೊಂದು ವಿಡಿಯೋ 100, 200, 250ವರೆಗೂ ಹೋಗ್ತವೆ. ಬಟ್ ಯಾವುದು ಕಮೆಂಟೇ ಇಲ್ಲ ಕೆಲವರು ಆ ಥರ. ಇರಲಿ ಬಿಡಿ, ಮಾಡ್ತೀರಾ ಮುಂದೆ.
ಹಾಂ, ಸಕ್ಕರೆಯಲ್ಲಿ ಟೀ ಕುಡಿದ್ರೂ ಒಂಥರ ಅಮೃತ ಅಮೃತ ಕುಡ್ದಂಗೆ ಆಗ್ತೈತಿ.
ಯಾರು ಮಾಡಿರೋದು?
ಮಾಡಿರೋದಲ್ಲ, ತಾಜಾ ಟೀ ಪುಡಿ ಮಹಿಮೆ ಅದು.
ಟೀ ಪುಡಿನೇ ಹಾಕಿಲ್ಲ ಅಂದರೆ?
ಈಗ ಹಾಕಿದ್ಯಲ್ಲ.
ಅದು ಹದವಾಗಿ ಕುದಿಸ್ಬೇಕು, ಅವಾಗ ಟೇಸ್ಟ್ ಬರುತ್ತೆ.
ಓಕೆ ಗೈಸ್, ಮತ್ತೆ ಕೆಟ್ಟ ಸೆಕೆ. ಕಾಪಿ ರೈಟ್ ಬರ್ತದ ಮರಿ.
ಹಲೋ.
ಆಗ್ಲ ಮುಗ್ಲ ಫೋನ್ ಬಂದ್ರೆ ನಾನು ಲಾಕ್ ಮಾಡಾಕತ್ತೀನಿ, ಆಗ್ಲೆಲ್ಲ ಫೋನ್ ಬರ್ತಾವಿಲ್ಲ, ಸೈಲೆಂಟರ ಮಾಡ ಮರಿಯಾ.
हम्म. रोज़ का अच्छा रहता। ले रोज़ का एक ले नन्नारी एक ले।
ಗೈಸ್, ಇವತ್ತೆಲ್ಲೂ ಹೋಗೋಕ್ಕಾಗಿಲ್ಲ ಹೊರಗಡೆ, ನಾವು ಮನೆಯಲ್ಲೇ ಲಾಕ್ ಮಾಡ್ತಿದ್ದೀನಿ.
ಹ್ಞೂ.
Because of ಸುಸ್ತು ಜಾಸ್ತಿ ಇತ್ತು. ಸ್ವಲ್ಪ ಸಿಟಿ ಗಿಟಿ ಕಡೆ ಊರ ಕಡೆ ಹೋಗೋಣ ಅನ್ಕೊಂಡು ಪ್ಲ್ಯಾನ್ ಮಾಡಿದೆ, ಬಟ್ ಸುಸ್ತಿರೋದ್ರಿಂದ ಹೋಗಕ್ಕೆ ಮನ್ಸು ಬರಲಿಲ್ಲ. ನಮ್ಮ ಹರೀಶ ಕಾಲ್ ಮಾಡಿದ್ದು, ನಮ್ಮ ಫ್ರೆಂಡ್, ಸ್ವಲ್ಪ ರಾಣೆಬೆನ್ನೂರಿಗೆ ಹೋಗೋಣ ಬಾ ಅಂತಂದು. ನಾನು ಅಲ್ಲೇ ಹೋಗಿ ನೀನೇ, ಸ್ವಲ್ಪ ಇವತ್ತು ಸುಸ್ತಾಗೈತೆ ಅಂತೇಳಿ ಮಕ್ಕಂಡು ನಾನು ಇವಾಗಿದ್ದೀನಿ. ಬೆವರು ನೋಡಿದ್ರೆ ಮೈ ತುಂಬ ಬೆವರು. ಟ್ಯಾಬ್ಲೆಟ್ ಮಾತ್ರ ಭಾರಿ ಪವರ್ ಐತದು, ಫಾಸ್ಟರ್ ಅಂತ.
ಮೈಕೈ ನೋವು ಕಡಿಮೆ, ಮೈಕೈ ನೋವು ಕಡಿಮೆ ಆಯಿತಾ?
ಟೀ ಚೆನ್ನಾಗೈತೆ. ಸೊ ಕುಡಿದ್ಬಿಟ್ಟು ನೆಕ್ಸ್ಟ್ ಊಟ ಮಾಡಿ ಮಲಗಿಬಿಡ್ತೀನಿ ಗೈಸ್. ಮತ್ತೆ ಲಾಗ್ ನಾನು ನಾಳೆ ಸ್ಟಾರ್ಟ್ ಮಾಡ್ತೀನಿ ಸೊ ಹಾಗಾಗಿ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, good night.